ஆமே சரி ஆய்தொட ஆமேல கிஸ் மா அந்த எங்க டெம் ஆகு துட்டி எல்லா கச்சி எதிரி எல்லா இஸ் கிஸ் சரியாக கிஸ்த் மாத்தீத நான் எப்பா விடவ நன்க சாஸ் அந்த பிஸ் விப்போ நங்க ஆத்த எல்லா டெம்ப்ட் ஆகது ஆ முக்க முக குட்ல மாத்து கேல அவன் குட்ரே ಹಾಕೊಂಡ್ ತುಟ್ಟಿ ಏನ್ ಕಚ್ಚುತ್ತಾನೆ ಎದ್ಯಾಕಿಂತಾನೆ ಅಲ್ಲೇ ಟಾಪ್ ಎತ್ತುತ್ತಾನೆ ನನಗೆ ಅವನು ತುಂಬಾ ಡೀಸೆಂಟ್ ಹಂಗೆಲ್ಲ ನೋಡಲ್ಲ ಆ ತರ ಮಾಡಲ್ಲ ಯಾವತ್ತೂನು ಡ್ರಿಂಕ್ಸ್ ಮಾಡಿದ್ರೆ ಮಾಡ್ತಾನೆ ಆಮೇಲೆ ಟಾಪ್ ಎಲ್ಲ ಎತ್ತುತ್ತವನೆ ಹ್ಞೂ ಎಂತ ಬೇವರ್ಸಿ ನನ್ ಮವ ನೀನು ಬಿಡೋ ಬಿಡ ಅನ್ನೋ ನಾನ್ ಅಂತ ಇದ್ನ ಅಂತಾನೆ ಚೆನ್ನಾಗ್ ನೋಡುವ ನೋಡಿ ಅಂತ ಕಿಸ್ ಮಾಡಿ ಅಂತಾನೆ ನನ್ಗೆ ಅವನ ಅನ್ನೋದ್ ಆಮೇಲೆ ಹಿಂದೆ ಹಿಂದೆ ಕುತ್ಕಂಡ ನಾನು ಒಂದ್ ಕೈಯಲ್ ಗಾಡಿ ಓಡಿಸ್ತಾನೆ ಒಂದ್ ಕೈಲ ಇದೆ ಹಾಕಿಸ್ತನೇ ಬಿಡ್ತಾ ಇಲ್ಲ ಬಿಡ್ತಾನೆ ಇಲ್ಲ ಕಣೆ ಕಣಗ್ ಎಷ್ಟ್ ಹೇಳದ್ರು ಬಿಡ್ತಲ್ಲ ಅವನಿ ಫುಲ್ ಕಂಟಲ್ಲಿ ಸಿಗೂ ಸಕ್ಕತ್ ಸಕ್ಕೂಡೈತೆ ಆಮೇಲೆ ಏನ್ ಮಾಡ್ದ ಆಮೇಲೆ ತಡೆ ರೀಸಕ್ ಹೋಗ್ಬೇಕಂತ ನಿನ್ ಕಾಣಲ್ಲ ಅಲ್ಲಿ ಬೇಲಿ ಸಂಧಿ ಸಂಜೆ ಹತ್ತದ್ರ ಬಾರ ಇಲ್ಲಿ ಅಂತ ರೀಸಕ್ ಅಲ್ಲ ಅವನು கர்னா நீ கை இட இடக்கோடு நோடு ஜாஸ்தி தின ஆயிர்ப்பு மழை சக்கதாக உயித் உலக நெந்ததே ஆமேல நான் கூத் கூத் பாய் இக்கேடத ఎంత మేవచ్చు ఆమె గొంతులు ఇక్కడ తొలగి అంత ఒక్క నన్ సు సుందర నేను ఇంగ్ ఆట ననింగ్ గొప్పలో ముచ్చు బాంత ఎడ్కన్ కయ అది ఎరడు బేలి మందాగ ಆಮೇಲೆ ಏನ್ ಮಾಡ್ದ ಮನಿಕ್ ಮನಿ ಕ ನಾನು ಇರೋ ಮನಿ ಕೊಡ್ತೀನಿ ಅಂತ ಕೇಳ್ತಾವನೆ ಮನಿ ಕಳಕ್ ಬಿಡ್ತಾ ಇಲ್ಲ ಆಮೇಲೆ ಬಿಚ್ಚು ಬಿಚ್ಚು ಅಂದ ನಾನ್ ಬಿಚ್ಚುಲಿಲ್ಲ ಅವನೇ ಬಿಚ್ಚ ಬಿಟ್ಟ ಹೋಗತ್ತ ಇದು ಏನದು ಹ್ಮ್ ಕಟ್ಟಿರ್ತೀವಲ್ಲ ಐದ ನಿಮಿಷಕ್ಕಿಂಗ್ ಎಳ್ದಾಕ್ ಬಿಟ್ಟ ನಾನ ಕಿತ್ ಕಿತ್ ಹಾಕಿ ಏನೋ ಒಂದ್ ಮಾಡ್ತಾ ಇದ್ದ ನಾನು ಆಮೇಲೆ ಎಳ್ದೇ ಬಿಟ್ಟ ಆಮೇಲೆ ಮೇಲ್ ಕಡೆಕ್ ಬಂದ್ಬಿಟ್ಟವನೇ

ಆಮೇಲೆ ಸಂತು ಕೆಳಗಡೆ ಹೋಗಿ ಏನ್ ಕೆಳಗಡಿಕೆ ಏನ್ ಕೆಳಗಡಿಕೆ ಅಂತಾನೆ ಆಮೇಲೆ ನನ್ನ ನಾನ್ ಅರ್ಧಂಬರ್ಧ ಮಾತ್ರ ಹಿಂಗ್ ಫುಲ್ ಮಲ್ಗಿಲ್ಲ ಏನೇ ಡೇಲಿ ಐತೆ ಅಂತ ಫುಲ್ ಮಲ್ಗಿಲ್ಲ ಆಗ ಕೆಳ ಬಿಟ್ಟಿನ ಅಲ್ಲೇ ಅಯ್ಯೋ ಬೇವರ್ಸಿ ನನ್ನ ಏನು ಈ ತರ ಮಾಡ್ತಾವ ಆಮೇಲೆ ತಿಳಿದು ಇಟ್ಕೊಂಡು ಹಂಗು ಹೆಂಗು ಫುಲ್ ಒಳಗಡೆ ಹೋಗ್ಲಿಲ್ಲ ಅವತ್ತು ಹಂಗು ಇಟ್ಕೊಂಡೆ ಅವ್ನ್ ಸರಿಯಾಗಿ ಮೂಡ್ ಬಂದಿಟ್ಟೆ ಎಲ್ಸತಿ ಹಾಕಿ ಹಿಂಗ್ ಅಂದಾ అది ఏం బా ప్యాన్ బిత్బుటే ఇవ్వగ్జా గొత్త కల ప్యాన్ బిచ్చి గాడీ మేల్ గోట్ అలా తేబ్బిట ಆಮೇಲೆ ಯಾಕೆ ಎದ್ಬಿಟ್ಟಿ ಸ್ವಲ್ಪ ನಿಷೇಧ ಇಷ್ಟೇನಾ ಆಮೇಲೆ ಹೋಗ್ತಿದ್ಯಂತ ಹೇಳಿ ನಾನ್ ಆಮೇಲೆ ಪ್ಯಾಂಟ್ ಪ್ಯಾಂಟ್ ಆಗ ಬಿಚ್ಚಿದ್ನಲ್ಲ ಎಲ್ಲಾ ವೈಟ್ ಪ್ಯಾಂಟ್ ಹಾಕೊಂಡಿದ್ದ ಜೀನ್ಸ್ ಪ್ಯಾಂಟ್ ಎಲ್ಲಾ ಹಸ್ರ ಹಸುರಗ್ ಆಗ್ಬಿಟ್ಟದಂತೆ ಆಮೇಲೆ ಎಲ್ಲಾ ಕೊಡಕೊಂಡ ಇದು ಅದ್ರದ್ದು ಇದಿರ್ತಾರ ಬೇಲಿ ತಂದಿದ್ದು ಇದಿರ್ತವೆ ಮುಳ್ಳು ಅವನ ಅಂಡರ್ವೇರ್ ಗೆ ನನ್ ಬಟ್ಟೆಗೆ ಎಲ್ಲ ಬಿಡಿಸಿ ನನ್ ಗೊತ್ತಿರ್ತದೆ ಅವನು ಆಮೇಲೆ ನನ್ ಬೇಲಿ ತಂದಿ ನೀಲಗಿರಿ ತೋಪು ಇಂಥವರಿಗೋಸ್ಕರ ಅಂತಾನೆ ಮಾಡಲ್ಲ ಅಲ್ಲ ಅದೇ ಹೇಳೋದು ನೋಡು ಕುಡ್ದಿರೋ ಎಣ್ಣೆ ಏನ್ ಬೇಕಾದ್ರೂ ಮಾಡ್ತೋತೆ ಅನ್ನೋದು ಅದೇ ಕೊಡುಕೊಂಡು ನಾನು ಆಮೇಲೆ ಅನ್ ಬಟ್ಟೆ ಎಲ್ಲ ಕೊಡುತ್ತಾನೆ ಹಿಂದಗಡೆ ಆನ್ ಮನೆ ಕೆಳಿದ್ಯಾ ಎಂಥ ಬೇವರ್ಸ್ ಹೇಳ ನೀನು ಅಲ್ಲಿ ಹಿಂದಗಡೆ ಅಂದ್ರೆ ಎಲ್ಲ ಹಿಂಗೆ ಕೊಡ್ರಿ ಅವ್ನ ಪ್ಯಾಂಟ್ ಹಾಕೊಂಡು ಹೋಗಿ ಆಮೇಲೆ ತಿರ್ಗಾ ಅಲ್ಲೆಲ್ಲ ಬಿ ಇದು ಹತ್ತತ್ರೆಯಲ್ಲಿ ಅಂತಪ್ರಾಯದ ಹತ್ತಿರವರೆಗೂ ಬಿಟ್ಟು ಹೋದ ಫುಲ್ಲು ಇಲ್ದ ಮೇಲೆ ಮನೆಗೆ ಅವ್ರ ಆಂಟಿ ಪ್ಯಾಂಟ್ ಇಲ್ಲ ಈಗ ಬಿಟ್ಟು ಎಲ್ಲಿ ದೊಡ್ಡ ದೊಡ್ಡ ಬಂದಿರೋ ಥರ ಆಗ್ಬಿಟೈತೆ ನೀ ಆ ಮಂಡಿ ಊರಿದ್ನಲ್ಲ ಮಂಡಿಗೆಲ್ಲ ಕರೆಕ್ಟ್ ಕರೆಕ್ಟ್ ಆಗೈತಂತೆ ಇದು ಪ್ಯಾಂಟ್ ಎಲ್ಲ ಅವನು ಬೆಳಗ್ಗೆ ಎದ್ದಿ ನೋಡ್ತಾನಂತ ಪ್ಯಾಂಟ್ ಕಾಲಿವರೆಗೂ ಗೊತ್ತಿಲ್ಲ ಅವನಿಗೆ ಆಮೇಲೆ ನನಗ್ ಅಲ್ಲ ಕಣ ಏನ್ ಏನೇನಾಯ್ತಿ ಅಂತ ಕೇಳ್ದ ಎಂತ ಕಿತ್ತೋಗಿನಂಗ ಬೇಕೋ ಅಲ್ಲೇ ಕೆಡಿಸಿ ಎಲ್ಲ ಹಂಗೆ ಹಿಂಗೆ ಅಂತ ನಾನಂದೆ ಪ್ಯಾಂಟ್ ಎಲ್ಲ ಹೆಂಗ್ ಮಂಡಿ ಉಡೀತ್ ಅಂತ ಕೇಳ್ದ ಮಂಡಿ ಉಡದ